ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು Success Spark Kannada channel. ಇಂದಿನ ಕತೆ ಒಂದು ಕಠಿಣ ಪರಿಶ್ರಮ, ತಾಳ್ಮೆ ಮತ್ತು ತಂತ್ರಮಯ ಪ್ರಜ್ಞೆಯಿಂದ ಸಂಪೂರ್ಣ ಜೀವನವನ್ನು ಬದಲಾಯಿಸಿದ ತಂದೆ ಮತ್ತು ಮಗನ ಪ್ರೇರಣಾದಾಯಕ ಕಥೆ ಇದಾಗಿದೆ. ಕನ್ನಡ ನಾಡಿನ ಒಂದು ಸಣ್ಣ ಹಳ್ಳಿ. ಇಲ್ಲಿ ಕೃಷಿಕನೊಬ್ಬನ ಹೆಸರು ರಂಗಪ್ಪ. ಅವರು ಶಾಲೆಯಲ್ಲಿ ಹೆಚ್ಚು ಓದಿಲ್ಲ, ಆದರೆ ಜೀವನದ ಪಾಠಗಳಲ್ಲಿ ಪರಿಣಿತ. ಆತ ದಿನವಿಡೀ ಹೊಲದಲ್ಲಿ ದುಡಿಯುತ್ತಾ ಮಗನ ಭವಿಷ್ಯ ಒಳ್ಳೆಯದಾಗಬೇಕೆಂಬ ಕನಸು ಕಾಣುತ್ತಿದ್ದ. ರಂಗಪ್ಪನ ಮಗ ಶರತ ಸರಕಾರಿ ಶಾಲೆಯಲ್ಲಿ ಓದುತ್ತಿದ್ದ. ಅವನಿಗೆ ಅಧ್ಯಯನದಲ್ಲಿ ಅಷ್ಟೇನು ಹೆಚ್ಚು ಆಸಕ್ತಿ ಇರಲಿಲ್ಲ. ತರಗತಿಯಲ್ಲಿನ ಪಾಠಗಳು ಅವನಿಗೆ ತುಂಬಾ ಬೋರ್ ಆಗುವಂತೆ ಮಾಡುತ್ತಿದ್ದವು. ಯಾವಾಗ ಎರಡು ಕ್ಲಾಸ್ ಮುಗಿದು ಇಂಟರ್ವ್ಯೂಲ್ ಸಮಯ ಬರುತ್ತೋ, ಯಾವಾಗ ಆಟದ ಸಮಯ ಬರುವುದು ಎಂದು ಕಾಯ್ತಾ ಇದ್ದ. ತಂದೆಯ ಕೃಷಿ ಕಷ್ಟ ನೋಡಿದರೂ ಆತ ಪಾಠಗಳ ಮೇಲೆ ಹೆಚ್ಚು ಆಸಕ್ತಿ ತೋರಿಸುತ್ತಿರಲಿಲ್ಲ. ಆದರೆ ಒಂದು ದಿನ, ಅವರಲ್ಲಿ ಒಬ್ಬ ಶಿಕ್ಷಕರು ತರಗತಿಯಲ್ಲಿ ಹೇಳಿದ ಈ ಮಾತು, ಜ್ಞಾನವೇ ಶಕ್ತಿಯ ಮೂಲ, ಅದು ನಿಮ್ಮನ್ನು ಯಾವುದೇ ದುಸ್ಥಿತಿಯಿಂದ ಪಾರು ಮಾಡಬಹುದು. ಈ ಮಾತು ಅವನಿಗೆ ಅಚ್ಚರಿಯಾಯಿತು ಹಾಗೂ ಶರತನಿಗೆ ಜೀವನದ ಪರಿಪೂರ್ಣ ತಿರುವು ಮೂಡಿಸಿತು. ಶಿಕ್ಷಕರು ಹೇಳಿದ ಮಾತುಗಳು ಶರತ ಶಾಲೆಯಿಂದ ಮನೆಗೆ ಹೋಗುವಾಗ ತುಂಬಾ ನೆನಪಾಗುತ್ತಿದ್ದವು. ಸಂಜೆ ಹೊತ್ತಿಗೆ ಶಾಲೆಯಿಂದ ಬಂದ ಶರತ ತನ್ನ ಮನೆಯ ಹತ್ತಿರ ಹೊಲದ ಓರೆಬಯಲಲ್ಲಿ ಕೂತು ಆಲೋಚಿಸುತ್ತಿದ್ದ. ಹೊಲದಲ್ಲಿ ಶ್ರಮಿಸುತ್ತಿದ್ದ ರಂಗಪ್ಪನ ಮೇಲೆ ಅವನ ಕಣ್ಣು ಹೋಯಿತು. ಬೆವರುತು, ಹಗಲಿರುಳು ಕಷ್ಟಪಡುತ್ತಿದ್ದ ತಂದೆಯ ಸ್ಥಿತಿ ನೋಡಿ ಆತನ ಮನಸ್ಸು ಕರಗಿ ನೀರಾಯಿತು. ತಂದೆ ಹೊಲದಲ್ಲಿ ಗದ್ದೆ ಕೆಲಸ ಮುಗಿಸಿ ಮರದ ನಡಿಯಿಂದ ನೀರು ಕುಡಿದು ವಿಶ್ರಾಂತಿ ಪಡೆಯುತ್ತಿದ್ದರು. ಈ ಸಮಯದಲ್ಲಿ ಶರತ ತನ್ನ ಅಪ್ಪನ ಹತ್ತಿರ ಹೋಗಿ ಕುಳಿತ. ಅಪ್ಪ, ನೀನು ಶಾಲೆಗೆ ಹೋಗಿದ್ದರೆ ಇನ್ನಷ್ಟು ದೊಡ್ಡ ವ್ಯಕ್ತಿಯಾಗಬಹುದಿತ್ತಲ್ಲ ಎಂದು ಕೇಳುತ್ತಾನೆ. ಅದಕ್ಕೆ ಅವರ ಅಪ್ಪ, ಮಗ, ಹೌದು. ಆದರೆ ನಾನು ಓದಲು ಸಾಧ್ಯವಾಗಲಿಲ್ಲ. ನಾನು ಓದಿದ್ದರೆ ಈ ಹೊಲದಲ್ಲಿ ಇಷ್ಟು ಬೆವರು ಸುರಿಸುವ ಅಗತ್ಯ ಇರ್ತಾ ಇರಲಿಲ್ಲ. ನಾನೂ ಒಬ್ಬ ದೊಡ್ಡ ವ್ಯಕ್ತಿಯಾಗಬಹುದಿತ್ತು ಎಂದು ಹೇಳುತ್ತಾನೆ. ಅದಕ್ಕೆ ಶರತ, don't worry ಅಪ್ಪ, ನಾನು ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ, ಹಾಗೆಯೇ ನಿನ್ನ ಕಣ್ಣೆದುರಿಗೆನೆ ದೊಡ್ಡ ಅಧಿಕಾರಿಯಾಗಿ ಬರುತ್ತೇನೆ ಎಂದು ಶರತ ಹೇಳ್ತಾನೆ. ಇದುವರೆಗೆ ತರಗತಿಯಲ್ಲಿ ಅಷ್ಟಾಗಿ ಗಮನ ಕೊಟ್ಟಿರದ ಶರತ, ಮಾರನೇ ದಿನದಿಂದ ಶರತ ಶಾಲೆಯಲ್ಲಿ ಹೆಚ್ಚು ಗಮನ ಕೊಡಲು ಆರಂಭಿಸಿದ. ಶಿಕ್ಷಕರ ಪ್ರಶ್ನೆಗಳಿಗೆ ಉತ್ತರಿಸಲು ಮುಂಚೂಣಿಯಲ್ಲಿರುತ್ತಿದ್ದ. ಮನೆಗೆ ಬಂದ ಕೂಡಲೇ ಆಟದ ಬದಲು ಪುಸ್ತಕ ತೆರೆದು ಅಧ್ಯಯನ ಮಾಡುತ್ತಿದ್ದ. ಅವನ ಈ ಹೊಸ ಪ್ರಯತ್ನವನ್ನು ತಂದೆ ಗಮನಿಸುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಸಂತೋಷ ಮತ್ತು ಆಶಾಭಾವನೆ ಹೊಳೆಯುತ್ತಿದ್ದವು. ಈ ಹಂತದಿಂದಲೇ ಶರತನ ಯಶಸ್ಸಿನ ಹಾದಿ ಆರಂಭವಾಯಿತು. ಪ್ರತಿಯೊಂದು ಮಹಾ ಸಾಧನೆಗೂ ಹಿಂದಿರುವುದು ನಿರಂತರ ಪರಿಶ್ರಮ. ಶರತ ಈಗಾಗಲೇ ತನ್ನ ಜೀವನದಲ್ಲಿ ದೊಡ್ಡ ಅಧಿಕಾರಿ ಆಗುವ ಗುರಿ ಹೊಂದಿದ್ದ. ಆದರೆ ಈ ಗುರಿಯನ್ನು ಸಾಧಿಸಲು ಆತನ ಮುಂದೆ ದೊಡ್ಡ ದೊಡ್ಡ ತೊಡಕುಗಳು ನಿಂತಿದ್ದವು. ಎಕ್ಸಾಂಪಲ್. ಬಡತನದ ಬಾಧೆ. ತಂದೆ ರಂಗಪ್ಪನ ಹೊಲದ ಆದಾಯ ಮನೆ ಖರ್ಚು ನಡೆಸುವಷ್ಟು ಆಗಿರಲಿಲ್ಲ. ಹೊಸ ಪುಸ್ತಕಗಳಿಗಾಗಿ ಹಣ ಕೇಳುವುದು ಅದೇ ದೊಡ್ಡ ಸಮಸ್ಯೆಯಾಗಿತ್ತು. ಒಮ್ಮೆ ಶರತ ಶಾಲೆಯಲ್ಲಿ ಹೊಸ ಹತ್ತನೇ ತರಗತಿಯ ಪುಸ್ತಕಗಳನ್ನು ನೋಡಿದ, ಅವುಗಳನ್ನು ಕೊಂಡು ಕೊಳ್ಳಬೇಕೆಂದು ಇಚ್ಛಿಸಿದ.
ಮನೆಗೆ ಬಂದು ತನ್ನ ತಂದೆಯಲ್ಲಿ ಕೇಳಿದ, ಅಪ್ಪ, ನನಗೆ ಹತ್ತನೇ ತರಗತಿಯ ಹೊಸ ಪುಸ್ತಕಗಳನ್ನು ಕೊಡಿಸುವೆಯಾ ಎಂದು. ಅದಕ್ಕೆ ಅಪ್ಪ, ಮಗ, ಈ ಬಾರಿ ಭತ್ತದ ಪೈರು ಚೆನ್ನಾಗಿ ಬರಲಿಲ್ಲ. ನಾನು ಪ್ರಯತ್ನಿಸುತ್ತೇನೆ, ಆದರೆ ಸದ್ಯಕ್ಕೆ ಕೊಡಿಸಲು ಸಾಧ್ಯವಿಲ್ಲ. ಈ ಮಾತು ಕೇಳಿದ ಶರತ ಸ್ವಲ್ಪ ಬೇಸರಪಟ್ಟ. ಆದರೆ ಆತ ಇತರರಂತೆ ಸರಿ, ಬಿಡೋಣ ಎಂದು ಕೈಚುಚ್ಚಲಿಲ್ಲ. ಬದಲಾಗಿ, ಸ್ನೇಹಿತನ ಹಳೆಯ ಪುಸ್ತಕಗಳನ್ನು ಅಚ್ಚುಕಟ್ಟಾಗಿ ಸಿದ್ಧಪಡಿಸಿಕೊಂಡು, ಮತ್ತಷ್ಟು ಉತ್ಸಾಹದಿಂದ ಓದಲು ಆರಂಭಿಸಿದ. ಹಳ್ಳಿಯ ಹಲವು ಜನರು ಶರತನಿಗೆ ನೋಡಿದಾಗ ಈ ರೀತಿ ನಗುತ್ತಿದ್ದರು. ಅವನ ತಂದೆ ಹೊಲದಲ್ಲಿ ದುಡೀತಾ ಇದ್ದಾನೆ, ಆದರೆ ಈ ಹುಡುಗ ಬುದ್ಧಿವಂತನಂತೆ ಪುಸ್ತಕ ಹಿಡಿದುಕೊಂಡು ಓಡಾಡ್ತಾನೆ. ಕೃಷಿಕನ ಮಗ, ಹಳ್ಳಿ ಹುಡುಗ, I A S ಆಗ್ತಾನಂತೆ. ಹಹ. ಇವು ಅಸಹನೀಯ ಮಾತುಗಳಾಗಿದ್ದರೂ, ಶರತನು ಅವುಗಳನ್ನು ಪರಿಗಣಿಸದೇ ತನ್ನ ಕೆಲಸವನ್ನು ಮುಂದುವರಿಸಿದ್ದ. ಒಮ್ಮೆ ತಾತನ ಹಳೆಯ ಸ್ನೇಹಿತನು ಕೇಳಿದ. ಯಾಕೋ, ಶಾಲೆಗೆ ಹೋಗಿ ಏನು ಮಾಡ್ತೀಯಾ? ನೀನು ಕೃಷಿಕನ ಮಗ, ಹೊಲದಲ್ಲಿ ಕೆಲಸ ಮಾಡಿದರೆ ಸಾಕು. ಈ ಮಾತು ಕೇಳಿದ ರಂಗಪ್ಪ ತನ್ನ ಮಗನ ಪರವಾಗಿ ನಿಂತು ಹೇಳಿದ. ನಾನು ಹೊಲದಲ್ಲಿ ದುಡಿಯುತ್ತೇನೆ, ಅವನು ಇಲ್ಲಿ ದುಡಿಯಲಿ ಅಂದರೆ ಅವನ ಭವಿಷ್ಯವೂ ನನ್ನಂತೆಯೇ ಆಗುತ್ತದೆ. ಆದರೆ ನಾನು ಬಯಸುವುದು, ಅವನ ಭವಿಷ್ಯ ನನ್ನದಕ್ಕಿಂತ ಉತ್ತಮವಾಗಿರಬೇಕು. ಇದು ಶರತನಿಗೆ ಮತ್ತಷ್ಟು ಪ್ರೇರಣೆಯಾಗುತ್ತಿತ್ತು. ತನ್ನ ತಂದೆಯ ಆದಾಯ ಕಡಿಮೆ ಇದ್ದ ಕಾರಣ, ಶರತ ತನ್ನ ತಂದೆಗೆ ಸಹಾಯ ಮಾಡಲೇಬೇಕಾಗಿತ್ತು. ಬೆಳಗ್ಗೆ ಶಾಲೆ ಮುಗಿಸಿಕೊಂಡು ಸಾಯಂಕಾಲ ತನ್ನ ತಂದೆಯ ಜೊತೆಗೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಒಮ್ಮೆ ಅವನು ರಾತ್ರಿ ಹನ್ನೊಂದು ಗಂಟೆಯವರೆಗೆ ಓದುತ್ತಿದ್ದ. ನಮ್ಮ ಊರಿನ ಮೊದಲು I A S ನಾನು ಆಗಬೇಕು ಎಂದು ಅವನು ತನ್ನ ಮನಸ್ಸಿನಲ್ಲಿ ಶಪಥ ಮಾಡಿಕೊಳ್ಳುತ್ತಾ ಓದುತ್ತಿದ್ದ. ಇದೇ ದಿನದಿಂದ ಹೋರಾಟ ತೀವ್ರಗೊಂಡಿತು. ಶರತನು ನಿಜವಾದ ಅಸಾಧಾರಣ ಶ್ರಮಶೀಲನಾಗಿ ಮುನ್ನಡೆಯುತ್ತಾ ಹೋಗುತ್ತಿದ್ದ. ಅಷ್ಟರಲ್ಲಿಯೇ ತನ್ನ ಹತ್ತನೇ ತರಗತಿಯ ಪರೀಕ್ಷೆ ಕೂಡ ಬರ್ತವೆ. ಹಗಲು ರಾತ್ರಿ ಒಂದು ಮಾಡಿ ಕಷ್ಟಪಟ್ಟು ಓದಿದ ಶರತ ಪರೀಕ್ಷೆಯನ್ನು ಚೆನ್ನಾಗಿ ಬರೆದು ಮನೆಗೆ ಬರ್ತಾನೆ. ಕೆಲವು ದಿನಗಳ ನಂತರ ಹತ್ತನೇ ತರಗತಿಯ ಫಲಿತಾಂಶ ಪ್ರಕಟವಾಗುತ್ತೆ. ಇಡೀ ಊರಿನಲ್ಲೇ ಶರತ ಪ್ರಥಮ ಸ್ಥಾನ ಗಳಿಸುತ್ತಾನೆ. ಈ ಸುದ್ದಿ ಊರಿನ ಮಠದವರೆಗೆ ಹೋಗುತ್ತದೆ. ಮಠದ ಸ್ವಾಮೀಜಿಗಳು ಶರತನಿಗೆ ಸಾಧನೆಗೆ ಪ್ರಭಾವಿತರಾಗಿ, ಅವನ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಲು ಮುಂದಾಗುತ್ತಾರೆ. ಶರತ ನಗರಕ್ಕೆ ಹೋಗುತ್ತಾನೆ, ಆದರೆ ಅಲ್ಲಿ ಹೊಸ ಸವಾಲುಗಳೇ ಎದುರಾಗುತ್ತವೆ. ಕನ್ನಡ ಮಾಧ್ಯಮದಲ್ಲಿ ಓದಿದ ಅವನಿಗೆ ಆಂಗ್ಲ ಭಾಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ಒತ್ತಡ ತಾಳುವುದು ತುಂಬಾ ಕಷ್ಟ. ಆದರೆ ಅವನ ಮನಸ್ಸು ಹಿಂದೆ ಸರಿಯುವುದಿಲ್ಲ. ರಂಗಪ್ಪನ ಎದೆತಟ್ಟಿದ ಮಾತು ಅವನ ಮನಸ್ಸಿನಲ್ಲಿ ಸದಾ ಇರುತ್ತದೆ. ಮಗಾ, ನೀನು ದುಡಿದರೆ ಮಾತ್ರ ಭವಿಷ್ಯ ಸುಂದರವಾಗುತ್ತದೆ. ಶರತ ದಿನಕ್ಕೆ ಹದಿನಾರು ಗಂಟೆಗಳ ಕಾಲ ಓದುತ್ತಾನೆ. ರಾತ್ರಿ ಮೂರು ಗಂಟೆಯವರೆಗೆ ಲೈಟು ಹಾಕಿಕೊಂಡು ಅಧ್ಯಯನ ಮಾಡುವ ಅವನನ್ನು ಬಹಳಷ್ಟು ಜನ ಹುಚ್ಚ ಎಂದು ಹಾಸ್ಯ ಮಾಡುತ್ತಾರೆ. ಆದರೆ ಅವನ ಗುರುಗಳು ಮಾತ್ರ ಪ್ರೋತ್ಸಾಹಿಸುತ್ತಾ ಹೇಳುತ್ತಾರೆ. ಸಾಧನೆ ಮಾಡಲು ಹುಚ್ಚು ಬೇಕು, ಶರತ. ನೀನು ಮುಂದುವರೆ, ಇವರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಮುಂದೊಂದು ದಿನ ಇವರೇ ನಿನ್ನನ್ನು ಪ್ರಶಂಸ ನೀಡ್ತಾರೆ ಎಂದು. ಎಲ್ಲರಂತೆ ಶರತ I A S ಪರೀಕ್ಷೆ ಬರೆಯಲು ಸಿದ್ಧಗೊಳ್ಳುತ್ತಾನೆ. ಒಂದು ಬಾರಿ ಹಿನ್ನಡೆಯಾಗುತ್ತೆ, ಎರಡನೇ ಬಾರಿಯೂ ಕೂಡ ವಿಫಲತೆ, ಆದರೆ ಆತ ನಿರಾಶನಾಗಲಿಲ್ಲ.
ತನ್ನ ತಂದೆ ಹೊಲದಲ್ಲಿ ಕಷ್ಟಪಡುವ ಚಿತ್ರ ಅವನ ಕಣ್ಣಿನಲ್ಲಿ ಕಟ್ಟಿರುವಂತೆ ಇರುತ್ತದೆ. ಇದು ಅವನಿಗೆ ಇನ್ನು ಪ್ರೇರಣೆಯನ್ನು ನೀಡುತ್ತದೆ. ಅವರ ತಂದೆಯೂ ಕೂಡ ಅವನಿಗ, ನೀನು ಮುಂದುವರಿಯು, ನಾನು ಸಮರ್ಥವಾಗಿ ನಿನ್ನ ಬೆಂಬಲಿಸುತ್ತೇನೆ ಎಂದು ಹೇಳುತ್ತಾರೆ. ಮೂರು ವರ್ಷಗಳ ಹೋರಾಟದ ಬಳಿಕ, ಶರತ U P S C ಪರೀಕ್ಷೆಯಲ್ಲಿ ಪ್ರಥಮ ಐವತ್ತು ರ್ಯಾಂಕ್ನಲ್ಲಿ ಆಯ್ಕೆಯಾಗುತ್ತಾನೆ. ಆ ದಿನ, ಶರತನ ಮನೆ ಮುಂದೆ ತಲೆದೋರಿದ ಸುದ್ದಿ ಪತ್ರಕರ್ತರು, ಊರಿನ ಹಿರಿಯರು, ಹಾಗೂ ಸಂತೋಷದಿಂದ ನಗುವ ತಂದೆ. ನಮ್ಮ ಊರಿನಿಂದ ಮೊದಲ I A S ಅಧಿಕಾರಿ. ಈ ವಾರ್ತೆಯು ಎಲ್ಲೆಲ್ಲಿಗೂ ಹರಡುತ್ತದೆ. ಇಡೀ ಹಳ್ಳಿಯವರು ಶರತನನ್ನು ಹೊಗಳುತ್ತಾರೆ, ಆದರೆ ಅವನು ತನ್ನ ಜಯವನ್ನು ತಂದೆಗೆ ಮುಡಿಪು ಮಾಡುತ್ತಾನೆ. I A S ತರಬೇತಿ ಮುಗಿಸಿ, ಶರತನು ಮೊದಲ ದಿನ ಜಿಲ್ಲಾಧಿಕಾರಿಯಾಗಿ ತನ್ನ ಹೊಸ ಕಚೇರಿಯಲ್ಲಿ ಪ್ರವೇಶಿಸುತ್ತಾನೆ. ಆದರೆ ಮೊದಲ ಕೆಲಸವೇನು? ತಂದೆಯನ್ನು ಹತ್ತಿರ ಕರೆದು, ಅವನ ಕೈ ಹಿಡಿದು, ತಮ್ಮ ಹಳೆಯ ಹೊಲದ ಕಡೆಗೆ ತೆರಳುವುದು. ಅಪ್ಪ, ನಿನ್ನ ಬೆವರು, ನಿನ್ನ ತ್ಯಾಗವೇ ನನ್ನ ಈ ಜಯದ ಮೌಲ್ಯ. ನೀನು ನನಗೆ ಶಿಕ್ಷಣ ಕೊಡಲಿಲ್ಲ, ಆದರೆ ನೀನು ನನ್ನ ಮೊದಲ ಗುರು. ತಂದೆ ರಂಗಪ್ಪನ ಕಣ್ಣೀರು ಹಾರಿಯುತ್ತದೆ. ಅವರ ಬೆವರು, ಒಮ್ಮೆ ಹೊಲದ ಮಣ್ಣಿನಲ್ಲಿ ಕರಗಿದ, ಇಂದು I A S ಅಧಿಕಾರಿಯ ತಾಕತಾಗಿದೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಹೋರಾಟ, ಸಂಯಮ, ಮತ್ತು ಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಶಿಕ್ಷಣ ಮಾತ್ರವಲ್ಲ, ಪೋಷಕರ ತ್ಯಾಗ ಮತ್ತು ಜೀವನ ಪಾಠಗಳೇ ನಿಜವಾದ ಮಾರ್ಗದರ್ಶನ. ಕನಸು ಸಾಕು, ಅದನ್ನು ನಿಜವಾಗಿಸಲು ಪರಿಶ್ರಮವೇ ಮುಖ್ಯ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, Success Spark Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನನ್ನ ಒಂದು ನೆಕ್ಸ್ಟ್ ಇಂಟರೆಸ್ಟಿಂಗ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.